ಇದು ನೋಡಿ ಮೇಡಮ್. ಸ್ವಲ್ಪ ಬಾರ್ಡರ್ ಕಾನ್ಸೆಪ್ಟ್ಸು, ವರ್ಕ್ ಕಾನ್ಸೆಪ್ಟು ಎಲ್ಲ ಟೈಪ್ ತೋರಿಸ್ತೀನಿ ಇವತ್ತು ವೆರೈಟೀಸು.
ಓಕೆ, ಪಾಡ ಸೂಪರ್ ಆಗಿದೆ ಸರ್ ಈ ಸೀರೆ.
ನೋಡಿ, ಆ ಟೈಪ್ ಪಲ್ಲು ಬರುತ್ತೆ. ಈ ಟೈಪ್ ಫುಲ್ ಸ್ಯಾರಿ ಜರಿ ಬುಟ್ಟ ಇದು, ಗೋಲ್ಡ್ ಪ್ರಿಂಟ್ ಎಲ್ಲ.
ಹಾಂ ಹಾಂ ಓಕೆ.
Just ₹470.
470, 470 ರೂಪಾಯಿ.
ಹೌದು.
ನೋಡ್ತಾ ಇದ್ರಾ?
ಈ ಟೈಪ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್.
ಮೇಯ್ನ್ ವಿಷಯ ಹೇಳ್ಬಿಡ್ಲಾ, ಇವ್ರ ಹತ್ರ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸು ಕಣ್ರಿ. ಬಂಡಲ್ ಟು ಬಂಡಲ್ಲೇ ಸೆಟ್ ಕಳಿಸೋದಾಗಿರುತ್ತೆ. ಮಿನಿಮಮ್ 10,000 ರೂಪಾಯಿಗೆ ನೀವೇನಾದ್ರು ಪರ್ಚೇಸ್ ಮಾಡ್ಕೊತೀರಾ ಅಂದರೆ ಡೆಫಿನೆಟ್ ಆಗಿ ಅಂಗಡಿಗೆ ಬರ್ಬೋದು. ನವಕರ್ ಸ್ಯಾರೀಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಇದ್ರ ನೋಡ್ರಿ ನಿಮಗೆ.
ಇದ್ರಲ್ಲಿ ಬಂದು ನಿಮಗೆ ಡಿಸೈನ್ಸ್ ನನ್ನ ಹತ್ರ ಒಂದು 20 ಡಿಸೈನ್ಸ್ ಇದೆ ನೋಡಿ. ಈ ಟೈಪ್ ಎಲ್ಲ ಡಿಸೈನಿಂಗ್ ಚೇಂಜ್ ಆಗುತ್ತೆ.
ಹಾಂ ಹಾಂ
ಕಲರ್ ಮ್ಯಾಚಿಂಗ್ ಬಂದು 8 ಕಲರ್ ಬರುತ್ತೆ.
ಓಕೆ.
ಇವಾಗ ಬರೀ ವಿಡಿಯೋನಲ್ಲಿ ಒಂದು 6 ಪೀಸ್ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ
ಈ ಟೈಪ್ ಬರುತ್ತೆ ನೋಡಿ. ಡಿಸೈನ್ ಮ್ಯಾಚಿಂಗ್ಸ್ ಎಲ್ಲ 8 ಮ್ಯಾಚಿಂಗ್ಸ್ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ₹470, such a worthy sari.
Pure chiffon ಅಲ್ಲಿ ವಿತ್ ಸ್ಟೋನ್ ವರ್ಕ್ ಬರುತ್ತೆ.
ಹ್ಞೂ ಹ್ಞೂ ವಾವ್, ಇದೆಲ್ಲ ಹಬ್ಬಗಳಿಗೆ.
Full sari stone work with glass work.
ಹಾಂ ಹಾಂ
ಇವಾಗೆಲ್ಲ ಟ್ರೆಂಡಿಂಗ್ ಇದೆ, ಭಾಳ ಡಿಮ್ಯಾಂಡ್ ಮಾಡ್ತಾರೆ ಕಸ್ಟಮರ್ಸ್ ಎಲ್ಲ.
ಹಾಂ
ಈ ಟೈಪ್ ಫುಲ್ ಸ್ಯಾರಿ ವರ್ಕ್ ಬರುತ್ತೆ ನೋಡಿ.
ಓಕೆ.
Just ₹450.
ಇದು 450ನಾ?
ಹೌದು.
ವಾವ್, ಇದು ಸೂಪರ್ ಆಗಿದೆ ಸರ್.
ಇದ್ರಲ್ಲಿ ನೋಡಿ ಕಲರ್ ಮ್ಯಾಚಿಂಗ್ ನೋಡಿ,
450 ರೂಪಾಯಿಗೆ ಸೂಪರ್ ಸೀರೆ ಇದು.
6 6 ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಡಿಸೈನಿಂಗ್ ಚೇಂಜ್ ಆಗುತ್ತೆ. ಇದೊಂದು ಐಟಮ್ ಆಯಿತು. ಆಮೇಲೆ ಇದು ನೋಡಿ, ಒಂದು ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ.
ಹಾಂ ಹಾಂ
ಇದು ₹450.
ಇವೆಲ್ಲ ಹಾಂ ಇದು 450.
ಫುಲ್, ಹೌದು, ಫುಲ್ ಸ್ಯಾರಿ ಸ್ಟೋನ್ ವರ್ಕ್ ಇದೆಲ್ಲ.
ಇದೆಲ್ಲ ನೋಡೋಕ್ಕೆ ಫುಲ್ ಫುಲ್ ಗ್ರ್ಯಾಂಡಾಗಿ ಕಾಣುತ್ತಲ್ಲ ಸರ್?
ಹೌದು ಮೇಡಮ್.
ಯಾವ್ದಾದ್ರು ಹಬ್ಬ ಹರಿದಿನಗಳಿಗೆ ಹಾಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಸೀರೆಗಳು ಬೇಕಾ, ಇದು ತಗೋಬೋದು.
ನೋಡಿ, ಗಿಫ್ಟಿಂಗ್ ಪರ್ಪಸ್ಗೆ ಸೇಲ್ ಮಾಡೋರಿಗೆ ಇದೆಲ್ಲ 1 to double ಮಾಡೋ ಐಟಮು.
ಹಾಂ,
ಭಾಳ ಚೆನ್ನಾಗಿದೆ ಐಟಮು. ಇದ್ರಲ್ಲಿ ನೋಡಿ 6 ಕಲರ್ಸ್ ಬರುತ್ತೆ.
ಇದು ಸರ್ವೋಸ್ಕಿ ಸ್ಟೋನ್ಸ್ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾಂ, ಸಿರೋಸ್ಕಿ ಸ್ಟೋನು. ಆಮೇಲೆ ಇದು ನೋಡಿ, with shibori print with Swarovski stone work.
Shibori print ಜೊತೆಗೆ ಸ್ವರೋಸ್ಕಿ ಸ್ಟೋನ್ಸ್. ಸ್ಟೋನ್ ನೋಡ್ರಿ, ಹಂಗೆ ಇದನ್ನೆಲ್ಲ ಹಾಕೊಂಡ್ವಿ ಅಂದ್ರೆ ಮಿಣ ಮಿಣ ಅಂತ ಮಿಂಚ್ಬೋದು.
Full guaranteed madam, ಏನು ಆಗಲ್ಲ ಸ್ಟೋನು.
ಹಾಂ ಹಾಂ ಏ ಹೌದು ಸರ್, ಏನು ಆಗೋದಿಲ್ಲ.
ಇಲ್ಲಿ ನೋಡಿ, ಫುಲ್ ಸ್ಯಾರಿ ಬಾರ್ಡರ್ ವರ್ಕ್ ಬರುತ್ತೆ. ಜಸ್ಟ್ 450 ರುಪೀಸ್.
ಹ್ಯಾಂಡ್ ವಾಶ್ ಮಾಡಬೇಕಷ್ಟೇ ಇದರಲ್ಲಿ.
ಇದೂ 450.
450, ವಾವ್.
ಈ ಟೈಪ್ 6 ಕಲರ್ಸ್ ಬರುತ್ತೆ
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. 450 ರೇಂಜಲ್ಲಿ ಒಳ್ಳೆ ಒಳ್ಳೆ ಸೀರೆಗಳಿದೆ.
ನೋಡಿ. ಇದು ಒಂದು ಐಟಮ್ ಬರುತ್ತೆ, ಫುಲ್ ಜರಿ ಲೈನು.
ಇನ್ನೊಂದು ಐಟಮ್. ಓಕೆ, ಝರಿ ಲೈನ್ಸ್ ಇದು ನೋಡಿ,
ಹಾಂ, ಇದರಲ್ಲಿ ಸ್ಪೆಷಲ್ ಅಂದರೆ ಇದು ಬೆಲ್ಟ್ ಸ್ಯಾರೀಸು. ಇದು ಬಂದು ಬೆಲ್ಟು, ಇದು ಬಂದು ಬ್ಲೌಸ್ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ.
ಬೆಲ್ಟ್ ಸ್ಯಾರಿ. ಹಾಂ ಹಾಂ 395.
ಜಸ್ಟ್ ₹395. ಹೌದು ನೋಡಿ, ಈ ಟೈಪ್ ಮ್ಯಾಚಿಂಗ್ಸ್ ಬರುತ್ತೆ ಕಲರು.
ಓಕೆ, ಸೊ ಫ್ರೆಂಡ್ಸ್
ಬರುತ್ತೆ. ಇದ್ರಲ್ಲಿ ಬೇಜಾನ್ ಡಿಸೈನ್ಸ್ ಇರುತ್ತೆ ನನ್ನ ಹತ್ರ. ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಸಿಗುತ್ತೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್. ಬೇಕಾದ್ರೆ 10 ಅಂಗಡಿ ಸುತ್ತಬಿಟ್ಟು ಆಮೇಲೆ ನಮ್ಮ ಅಂಗಡಿ ವಿಸಿಟ್ ಮಾಡಿ. ಗ್ಯಾರಂಟಿ ಕೊಡ್ತೀನಿ ಪ್ರೈಸ್ ಎಲ್ಲ ಬನ್ನಿ.
ಕೇಳಿದ್ರಲ್ಲ, ಎಷ್ಟು ಸೂಪರ್ ಆಗಿ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾರೆ ಅಂದ್ರೆ. ಈ ಕಾನ್ಫಿಡೆಂಟ್ ಯಾವಾಗ ಬರುತ್ತೆ ಗೊತ್ತಾ? ನಮ್ಮ ಹತ್ರ ಈ ಪ್ರೈಸ್ಗೆ ಈ ಸೀರೆಗಳು ಬೇರೆ ಎಲ್ಲೂ ಸಿಗಲ್ಲ ಅನ್ನುವಂತಹ ಭರವಸೆ ಇದ್ರೆ ಮಾತ್ರನೇ ಈ ಕಾನ್ಫಿಡೆಂಟ್ ಆಗಿ ಮಾತಾಡ್ಲಿಕ್ಕೆ ಆಗೋದು. ನಿಮಗೆ ಬೇಕು ಅಂದ್ರೆ ಒಂದ್ಸತಿ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾಫ್ಟ್ ಬೊಟ್ಟಿಕ್ ಸಿಲ್ಕ್ ಅಂತ.
ಆಹಾ
ಅಂದ್ರೆ ಡೋಲಾ ಟೈಪ್ ಕಾನ್ಸೆಪ್ಟ್, ಡೋಲಾನು ಅಲ್ಲ ಆಕ್ಚುಲಿ ಇದು. ಇದೆಲ್ಲ ನ್ಯೂ ಕ್ರಿಯೇಷನ್ ಬಂದಿದೆ ಇವಾಗ. Full soft with boutique prints, with zari line ಇದೆ.
ಝರಿ ಲೈನ್ ಇದೆ, ಕರೆಕ್ಟ್ ಕರೆಕ್ಟ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಪ್ರಿಂಟ್ಸ್ ವಿತ್ ಝರಿ ಲೈನ್ ಇದೆ. ಸೂಪರ್ ಆಗಿದೆ ಈ ಸೀರೆ.
₹525.
525.
ಆರಾಮಾಗಿ ₹900 ಸೇಲ್ ಮಾಡ್ಕೋಬಹುದು ಇದನ್ನ. ಐಟಮ್ ಇದೆ ಎಲ್ಲ ಶೋರೂಮ್ ಟೇಸ್ಟ್. ಒಂದೊಂದು ಡಿಸೈನ್ ಅಲ್ಲಿ ಏಟ್ ಏಟ್ ಕಲರ್ಸ್ ಬರುತ್ತೆ. ಎಲ್ಲ ಯೂನಿಕ್ ಕಲರ್ಸ್.
ಸೊ ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು ಹಬ್ಬದ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ಎಲ್ಲ.
ಸೊ ಈ ಸತಿ ಇವ್ರ ಹತ್ರ ಬಂದ್ಬಿಟ್ಟು ಕಡಿಮೆ ಪ್ರೈಸ್, ಲೈಕ್ ನಿಮ್ಮ ಹತ್ರ ಎಷ್ಟು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಸರ್?
65 ಇಂದ ಹಿಡಿದು
₹160ರಿಂದ ₹2000 ತನಕ ಇದೆ. ನೀವು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಬರೀ 120, 280 ಆ ಥರ ರೇಂಜಸ್ ಎಲ್ಲ ನೋಡಿದ್ರಿ. ಈ ಸತಿ ನಿಮಗೆ ತೋರಿಸ್ತಾ ಇರೋದೆಲ್ಲ ಸ್ವಲ್ಪ ಲೈಕ್ ನಿಮಗೆ ಒಂಚೂರು ಹಬ್ಬಗಳಿಗೆ ಹಾಕುವಂತಹ ಸೀರೆಗಳನ್ನ ತೋರಿಸ್ತಾ ಇದೀವಿ. ಇದೆಷ್ಟು ಅಂತ ಹೇಳಿದ್ರಿ ಸರ್ ಸೀರೆ?
525.
₹525 ಈ ಸೀರೆ ಬೆಲೆ. ತುಂಬಾ ಚೆನ್ನಾಗಿದೆ. ಆಬ್ವಿಯಸ್ಲಿ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇಲ್ಲ. ಏನ್ ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸೇ ಇರ್ತವೆ. GST ಮಾತ್ರ ನಿಮಗೆ 5% ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ವಾವ್, ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ನನ್ನ ಕೇಳಿದ್ರೆ ಅಂದ್ರೆ ನಂಗೆ ತುಂಬಾ ಇಷ್ಟ ಈ ಸೀರೆಗಳೆಲ್ಲ.
ಬಂದಿಲ್ಲ.
ಎಸ್, ನೋಡಿ, ಸೀರೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ನೋಡಿ madam. Soft silk with digital prints. ಅಂದ್ರೆ ಇದೆಲ್ಲ ಸಿಂಥೆಟಿಕ್.
ಹಾ ಹಾ ನೋಡ್ಲಿಕ್ಕೆ ಡೋಲಾ ತರಾನೇ ಇದೆಲ್ಲ ಸರ್.
ಅಂದ್ರೆ ಜರಿ ಬಾರ್ಡರ್ ಇವಾಗ ಯೂನಿಕ್ ಆಗ್ಬಿಟ್ಟಿದೆ ಮೇಡಮ್. ಆಲ್ ಐಟಮ್ಸ್ ಜರಿ ಬಾರ್ಡರ್ ಕೇಳ್ತಾರೆ ಕಸ್ಟಮರ್ಸ್. Just ₹475.
475, super.
ನೋಡಿ, ಒಂದೊಂದು ಡಿಸೈನ್ ಅಲ್ಲಿ ಎಂಟೆಂಟು ಕಲರ್ಸ್ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂದೊಂದು ಡಿಸೈನಲ್ಲಿ ಎಂಟೆಂಟು ಕಲರ್ಸು, ಝರಿ ಬಾರ್ಡರ್ ಇರುವಂತಹ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ. ಶೈನಿಂಗ್ ಆಗಿ ಸೂಪರ್ ಆಗಿದೆ.
ಡೋಲಾ ಬಂದು ನನ್ನ ಹತ್ರ ₹225ರಿಂದ ಹಿಡಿದು ಶುರು ಇದೆ. ಇದು ಆಕ್ಚುಲಿ ಡೋಲಾ ಅಲ್ಲ.
ಹಾಂ ಹಾಂ
ಕಸ್ಟಮರ್ ತಿಳ್ಕೊಂತಾರೆ ಡೋಲಾ ಅಂತ. ಆಕ್ಚುಲಿ ಡೋಲಾ ಅಲ್ಲ. ಎಲ್ಲ ಬೊಟಿಕ್ ಸ್ಟೈಲ್ ಐಟಮ್. ಶೋರೂಮ್ ನಲ್ಲಿ ಇವಾಗ ಜಾಸ್ತಿ ಡಿಮ್ಯಾಂಡ್ಸ್ ಐಟಮ್ ಇದೆಲ್ಲ.
ಹ್ಮ್ ಹ್ಮ್
ನೋಡಿ, ಡಿಸೈನ್ಸ್ ಎಲ್ಲ ನೋಡಿ ಹೆಂಗೆ, ಒಂದಕ್ಕಿಂತ ಒಂದ್ ಡಿಸೈನ್.
ಪ್ರೀಮಿಯಂ ಆಗಿದೆ ಸರ್. ಆಕ್ಚುಲ್ ಆಗಿ ಈ ಸೀರೆಗಳೆಲ್ಲ ಒಂಥರ ನೋಡ್ಲಿಕ್ಕೆ ಒಂಥರ ರಿಚ್ ಆಗಿ ಕಾಣುತ್ತೆ. ಈ ಸ್ವಲ್ಪ ಎಲ್ಲಾ ತರ ಕ್ಯಾಟಗರೀಸ್ ಪೀಪಲ್ಸ್ ಇದು ನೋಡ್ಬೋದು ಅಲ್ವರ ಸರ್? ಯಾವುದೇ ರೀತಿಯಾದ ಲೈಕ್ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ, ಈ ಹಬ್ಬಗಳಿಗೆ, ನಾರ್ಮಲ್ ಆಗಿ ಗ್ರ್ಯಾಂಡ್ ಆಗಿ ಸೀರೆ ಉಟ್ಟಾದ್ಮೇಲೆ ಸಂಜೆ ಹೊತ್ತು ಸಿಂಪಲ್ ಸೀರೆ ಉಡ್ಬೇಕು ಅನ್ನೋರಿಗೆ ಎಲ್ಲ ಥರದಕ್ಕೂ ಆಗುತ್ತೆ. ವ್ಯಾಪಾರ ಮಾಡೋರ್ಗಂತೂ ಇದು ಸೂಪರ್ ಆಗಿ ವ್ಯಾಪಾರ ಆಗುತ್ತೆ. ಒಂದು 600-700 ರೂಪಾಯಿ ಆರಾಮ್ಸೆ ಸೇಲ್ ಆಗುತ್ತಲ್ಲ ಸರ್?
ಆರಾಮಾಗಿ ಸೇಲ್
ಓಕೆ, ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
Different quality.
ಇದೆಲ್ಲ running item friends. Budget friendly ಅನ್ನೋದ್ರಿಂದ ಹೆಣ್ಮಕ್ಳು ಟಕ್ ಅಂತ ಇಸ್ಕೊಂತಾರೆ. ಎಷ್ಟೋ ಜನ ಹೆಣ್ಮಕ್ಳು ಮನೇಲೇ ವ್ಯಾಪಾರ ಮಾಡ್ತಿರಲ್ಲ, ನಿಮಗೆಲ್ಲ ಕೂಡ ಅಷ್ಟೇ ತುಂಬಾನೇ ಬೆನಿಫಿಟ್ಸ್ ಈ ಥರ ಸೀರೆಗಳೆಲ್ಲ. ನಿಮಗೆ ಇಷ್ಟು ಕಲರ್ಸ್ ತೋರಿಸ್ತಾ ಇದ್ರೆ ಇಷ್ಟು ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಮ್ಯಾಚ್ ಮಾಡಿ ಎರಡೆರಡು ಎರಡೆರಡು ಪೀಸ್ ತಗೊಂಡ್ರು ಸಾಕು ಅದರ ಡಿಸೈನ್ ಅಲ್ಲಿ.
ಮ್ಯಾಚ್ ಆರಾಮಾಗಿ ತಗೋಬಹುದು. ಪರ್ಚೇಸ್ ಮಾಡ್ಲೇಬೇಕು. ಬೈ ಚಾನ್ಸ್ ಬರಕ್ ಆಗಲ್ಲ ಅಂದ್ರೆ ವಿಡಿಯೋ ಕಾಲ್ ಆಪ್ಷನ್ಸ್ ಇದೆ. GST compulsory. ಒಂದು ಎರಡು ಸ್ಯಾರಿ ಕೊಡಲ್ಲ. ಓನ್ಲಿ ಹೋಲ್ಸೇಲ್ ಪರ್ಪಸ್. ಇಲ್ಲ ಗಿಫ್ಟಿಂಗ್ ಯಾರಿಗಾದ್ರೂ ಒಂದ್ 30ರಿಂದ 50 ಪೀಸ್ ಬೇಕಂದ್ರೆ ಕೊಡ್ತೀವಿ.
ಚೆನ್ನಾಗಿದೆ ಬಿಡಿ ಸರ್. ನಿಮ್ಮ ಹತ್ರ ಏನು ಕಲೆಕ್ಷನ್ಸ್ಗೆ ಏನು ಕಡಿಮೆ ಇಲ್ಲ. ಅಷ್ಟು ಒಳ್ಳೆ ವೆರೈಟಿ. ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಗ್ರೀನ್ ಕಲರ್ ಸೀರೆನೇ.
40 ಡಿಸೈನ್ಸ್ ಇದೆ ಮೇಡಮ್. ಸ್ಟಾಕ್ ಮಡಗ್ಬಿಟ್ಟು ಮಾತಾಡ್ತೀನಿ. ಇಲ್ಲಿ ನೋಡಿ, ಎಲ್ಲ ಸ್ಟಾಕಿಂಗ್ ಇದೆ.
ಛೀ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಅಂತ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super collection, super variety.
Super most demand ಇವಾಗ ಡಿಸೈನು. 500 ಪೀಸ್ ಆಲ್ರೆಡಿ ಪ್ರೀ ಆರ್ಡರ್ ಇದೆ ನನ್ನ ಹತ್ರ.
ವಾವ್, ಬೇಗ ಬೇಗ ಬನ್ನಿ, ಇಲ್ಲಾಂದ್ರೆ ಇದು ಖಾಲಿ ಆಗ್ಬಿಡುತ್ತೆ. ಸೂಪರ್ ಆಗಿದೆ ಡಿಸೈನ್ಸು, ಪರ್ಫೆಕ್ಟ್. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಈಗಲೇ ಬಂದು ಪರ್ಚೇಸ್.
ಇದು ನೋಡಿ madam, digital silk with soft with sequence ಬರುತ್ತೆ ಇಲ್ಲಿ.
ಹೌದು ಸರ್, ಸೀಕ್ವೆನ್ಸ್ ವರ್ಕ್ ಮಾಡಿದ್ರಾ?
ಇದು ಬಂದು ನಿಮಗೆ ₹575 ಆಗುತ್ತೆ.
575, okay.
Pure quality madam. Bazaar quality ಯಾವ ಐಟಮ್ಸು ಇಲ್ಲ. ಈ ಸತಿ ಈ ನೌಕಾರ್ ಸ್ಯಾರೀಸ್ ನಲ್ಲಿ ಬಂದು ಎಲ್ಲ ಯೂನಿಕ್ ಐಟಮ್ಸ್, ಯೂನಿಕ್ ಮೆಟೀರಿಯಲ್, ಎಲ್ಲ 24 ಕ್ಯಾರೆಟ್ ಗೋಲ್ಡ್ ಐಟಮ್ಸ್.
ಓಕೆ.
ನೋಡಿ, ಒಂದೊಂದು ಡಿಸೈನ್ ಅಲ್ಲಿ ಏಟ್ ಏಟ್ ಮ್ಯಾಚಿಂಗ್ಸ್ ಬರುತ್ತೆ. ಈ ಟೈಪ್ ಸ್ಟೈಲು. ನೋಡಿ, ಇದು ಮೋಸ್ಟ್ ಡಿಮ್ಯಾಂಡೆಡ್ ಡಿಸೈನು. ನೋಡಿ, ಇದು ರಂಗೋಲಿ ಡಿಸೈನು. ಇದು ನೋಡಿ.
ಸೊ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 475 sir?
575.
575. ನೋಡ್ತಾ ಇದ್ರಲ್ಲ, ಈ ಪ್ರೈಸಲ್ಲಿ ಈ ಸೀರೆ ಸೂಪರ್ ಆಗಿದೆ. ಯಾರಿಗಾದ್ರೂ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super quality, super design, super affordable price. ನೋಡಿ ಎಷ್ಟು ಚೆನ್ನಾಗಿದೆ. ಸೀಕ್ವೆನ್ಸ್ ವರ್ಕ್ ಎಲ್ಲ ಮಾಡಿ ಆಲ್ ಓವರ್ ಸ್ಯಾರಿ ನಮ್ಗೆ ಇದೇ ಥರ ಬರುತ್ತೆ.
ಕಲರ್ ಮ್ಯಾಚಿಂಗ್ಸ್ ಗಳು ನೋಡಿ, ನೈನ್ ನೈನ್ ಮ್ಯಾಚಿಂಗ್ಸ್. ಯಾವ ಕಂಪನಿನೂ ಕೊಡಲ್ಲ.
ಛೇ, ಹೌದು. ಸುಮ್ಮನೆ ಮೂರು ಆರು ಅಷ್ಟೇ ಅಲ್ಲವ್ರ ಸರ್? ಇಲ್ಲ, ಐದು ನಾಲ್ಕು. ಇದು ನೋಡಿದ್ರೆ ಒಂಬತ್ತೊಂಬತ್ತು ಕಲರ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಬೇಗ ಬೇಗ ಬಂದು ತಗೊಳ್ಳಿ, ಮತ್ತೆ ಇದೆಲ್ಲ ಸಿಗ್ತೇ ಹೋಗುತ್ತೆ.
ಇದು ನೋಡಿ ಮೇಡಮ್, ಪ್ಯೂರ್ ಮರ್ಸರೈಸ್ ಸಿಲ್ಕ್.
ಮರ್ಸರೈಸ್ ಸಿಲ್ಕ್.
ಹಾ, ವಿತ್ ಎಂಬೋಸ್.
ಎಂಬೋಸ್, ಓಕೆ.
ಅದೆಲ್ಲ ಜರಿ ಇದೆ. ಪ್ರಿಂಟ್ ಅಲ್ಲ.
ಹಾಂ ಹಾಂ
ಆ ಟೈಪ್ ಪಲ್ಲು ಬರುತ್ತೆ. ಈ ಟೈಪ್ ಫುಲ್ ಸ್ಯಾರಿ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸು. ಈ ಟೈಪ್ ಬ್ಲೌಸ್ ಬರುತ್ತೆ ವಿತ್ ಬಾರ್ಡರು.
ಇದೊಂಥರ ಚೆನ್ನಾಗಿದೆ ಸರ್ ಸೀರೆ.
ಇದೆಲ್ಲ ಡಿಫ್ರೆಂಟ್ ಐಟಮ್. ಇವಾಗ ಜಸ್ಟ್ ನಿನ್ನೆನೆ ಬಂದಿರೋದು ಐಟಮ್. ಜಸ್ಟ್ ₹625.
625, ಸೂಪರು.
ಕಲರ್ ಮ್ಯಾಚಿಂಗ್ ನೋಡಿ. ಇದ್ರಲ್ಲಿ ನನ್ನ ಹತ್ರ 10 10 ಡಿಸೈನ್ಸ್ ಬರುತ್ತೆ.
ಪೆಸ್ಟಲ್ ಕಲರ್ಸ್ ಅಲ್ಲ ಸರ್?
ಹಾ, ಎಲ್ಲ ಪೇಸ್ಟಲ್ ಕಲರ್, ನ್ಯೂ ಕ್ರಿಯೇಷನ್.
ಚೆನ್ನಾಗಿದೆ ಸರ್ ಕಲರ್ ಕಾಂಬಿನೇಷನ್ಸ್ ನೀವು ಹೇಳ್ದಂಗೆ.
ನೋಡಿ.
ಸೂಪರ್ ಆಗಿಟ್ಟಿದ್ದೀರಾ.
ಆಯ್ತಾ? ಇದು ನೋಡಿ, ಜಿಗ್ಜಾಗ್ ಸ್ಟೈಲು. ಇದೆಲ್ಲ home wash item, non dry clean. ನೀವು ಸೇಲ್ ಮಾಡೋರು ಆರಾಮಾಗಿ 1,500 ತನಕ ಸೇಲ್ ಮಾಡ್ಕೋಬಹುದು ಈ ಸ್ಯಾರಿನ. ಅಷ್ಟು ಗ್ಯಾರಂಟಿ ಹೇಳ್ತೀನಿ. ಇದು ಒಂದು ಡಿಸೈನ್ ಬರುತ್ತೆ. ಆಮೇಲೆ ಇದು ಒಂದು ಡಿಸೈನ್ ಬರುತ್ತೆ, ಜಾಲು.
ಜಾಲ್.
ನೋಡಿ, ಇದರಲ್ಲೂ ಮ್ಯಾಚಿಂಗ್ಸ್ ನೋಡಿ. ಆಮೇಲೆ ಇದೊಂದು ಮೀನಾಕರಿ ಡಿಸೈನ್ ಬರುತ್ತೆ.
ಹ್ಮ್ ಹ್ಮ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತೋರಿಸ್ತಾ ಇದ್ದೀನಿ, ಆದ್ರೆ 10 ಡಿಸೈನ್ಸ್ ಅವೈಲೇಬಲ್ ಇದೆ. ತರಾನೇ as it is original soft silk. Just ₹755, ₹775.
775, wow.
ರೇಷ್ಮೆ ಅಂಗಡಿನಲ್ಲಿ ಹೋದ್ರೆ ಇದೆಲ್ಲ 1800, 2000 ರೂಪಾಯಿ ಕಡಿಮೆ ಇಲ್ಲ ರೇಟ್.
ಹಾ ಹಾ
ನಾನು ಜಸ್ಟ್ ₹775 ಕೊಡ್ತೀನಿ.
ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಬಂದ್ಬಿಡುತ್ತೆ.
ಇದ್ರಲ್ಲಿ ನನ್ನ ಹತ್ರ ಬ್ಲೌಸ್ ನೋಡಿ, 1 ಮೀಟರ್ ಬ್ಲೌಸ್.
Brocade blouse ಇದೆ.
50 ಡಿಸೈನ್ ಇದೆ ನನ್ನ ಹತ್ರ ಇದರಲ್ಲಿ.
50 design, super sir.
ನೋಡಿ, ಇನ್ನೊಂದು ಡಿಸೈನ್ ಹಂಗೆ ತೋರಿಸ್ತೀನಿ. ಕೇವಲ ₹775, 775.
ಖಂಡಿತ ಸೂಪರ್ ಕಲೆಕ್ಷನ್ ಸರ್, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಇದರಲ್ಲಿ ಬಂದು ಕಲರ್ ಮ್ಯಾಚಿಂಗ್ ಬಂದು ಒಂದೊಂದು ಡಿಸೈನ್ ಅಲ್ಲಿ ಏಯ್ಟ್ ಏಯ್ಟ್ ಕಲರ್ಸ್ ಬರುತ್ತೆ. ನಾನು ಮಿಕ್ಸ್ ಅಂಡ್ ಮ್ಯಾಚ್ ತೋರಿಸ್ತಾ ಇದ್ದೀನಿ. ಎಲ್ಲ ಸೆಟ್ ವೈಸ್ ಅವೈಲೇಬಲ್ ಇದೆ.
ಓಕೆ ಓಕೆ
ಇವಾಗ ವರಮಹಾಲಕ್ಷ್ಮಿಗೆ ಸ್ಪೆಷಲ್ ಐಟಮು.
ಹ್ಮ್ ಹ್ಮ್
ಇಲ್ಲಿ ಚಿಕ್ಕಪೇಟೆ ಲೋಕಲ್ನಲ್ಲಿ ನಾನು ಸಪ್ಲೈ ಮಾಡ್ತಾ ಇದ್ದೀನಿ ಈ ಐಟಮ್ನ.
ಸೊ ತುಂಬಾ ಜನ ಇಲ್ಲೇ ಮಾರ್ಕೆಟಿಂದ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ, ಅಷ್ಟು ಸೂಪರ್ ಕಲೆಕ್ಷನ್ಸು. 775, ₹775 ಇದ್ರ ಬೆಲೆ ಆಗಿರುತ್ತೆ.
ಪ್ಯಾಟರ್ನ್ಸ್ ಎಲ್ಲ ಚೇಂಜ್ ಆಗುತ್ತೆ.
ಸೂಪ್.
ಪ್ಯೂರ್ ಬ್ರಾಕೆಟ್ ನಲ್ಲಿ ವಿತ್ ಮೀನಾಕಾರಿ. ಅಂದ್ರೆ ಮೀನಾಕಾರಿ ಅಂದ್ರೆ ಇದು ಕೇಳ್ತಾರೆ. ಮೀನಾ ಬುಟ್ಟ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಜಸ್ಟ್ ₹625.
625, ಓಕೆ.
ಇದರಲ್ಲಿ ನನ್ನ ಹತ್ರ 40 ಡಿಸೈನ್ಸ್ ಇದೆ. ಟೂ ಡಿಸೈನ್ಸ್ ಮಾತ್ರ ನಿಮಗೆ ವಿಡಿಯೋನಲ್ಲಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ 40 ಡಿಸೈನ್ಸ್ ಇದೆಯಂತೆ.
ಇದು ಒಂದು ಡಿಸೈನ್ ಇದೆ.
ಎಷ್ಟು ವೆರೈಟೀಸ್, ಒಂದು ಎರಡು ಮೂರು ಡಿಸೈನ್ಸ್ ಇವಾಗ ನಮಗೆ ಬರೀ ಸ್ಯಾಂಪಲ್ ಆಗಿ ತೋರಿಸಿದ್ರೆ, ಇಲ್ಲಾಂದ್ರೆ ಒಂದು ದಿನ ಫುಲ್ ವಿಡಿಯೋ ಮಾಡ್ಬೋದು. ಅಷ್ಟು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಲ್ ಐಟಮ್ಸ್ ಇದೆ ಮೇಡಮ್. 165 ಇಂದ ಹಿಡಿದು ಸಿಂಥೆಟಿಕ್ ಸ್ಯಾರಿ, ನಿಮಗೆ ವರ್ಕ್ ಸ್ಯಾರಿ, ಬಾರ್ಡರ್ ಐಟಮ್ಸು, ಮಿನಿ ರೇಷ್ಮೆ, ಎಲ್ಲ ಟೈಪ್ ಸ್ಯಾರೀಸ್ ಇದೆ.
ಹ್ಮ್ ಹ್ಮ್
ನೋಡಿ, ಏಟ್ ಕಲರ್ಸ್ ಬರುತ್ತೆ.
ಓಕೆ, ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಕಾನ್ಸೆಪ್ಟ್ ನನ್ನ ಹತ್ರ 350ಯಿಂದ ಹಿಡಿದು 550 ತನಕ ಇದೆ.
350ಯಿಂದ 550.
ಅಂದ್ರೆ ಆ ಕೆಳಗಡೆ ಸೀಕ್ವೆನ್ಸ್ ಬಾರ್ಡರ್ ಕಾನ್ಸೆಪ್ಟ್ ಹೇಳ್ತಾರೆ.
ಓಕೆ ಓಕೆ ಹಾಂ
ಇದು ಬಂದು ಜಸ್ಟ್ 425, ಪ್ರೀಮಿಯಂ ಕ್ವಾಲಿಟಿ.
ಓಕೆ, 425 ರುಪೀಸಲ್ಲಿ ಪ್ರೀಮಿಯಂ ಕ್ವಾಲಿಟಿ, ಹಬ್ಬದ ಪ್ರಯುಕ್ತ.
ಬಟ್ಟೆ ನೋಡಿ. ಬಟ್ಟೆ ನೋಡಿ ಹೆಂಗಿದೆ, ಪ್ಯೂರ್ ಪೌಡರ್ ತರ ಸಾಫ್ಟ್ ಆಗಿದೆ. ಏಟ್ ಏಟ್ ಕಲರ್ಸ್ ಬರುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇದು ಬೇಕಾ? ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ super collection, super variety.
ನೋಡಿ,
So affordable ಪ್ರೈಸಲ್ಲಿ ಸಿಗುತ್ತೆ.
ಬೆಣ್ಣೆ ಬೆಣ್ಣೆ ತರ ಬಟ್ಟೆ ಇದೆ ಮೇಡಮ್. ಇದ್ರಲ್ಲೂ ನನ್ನ ಹತ್ರ 20ರಿಂದ 30 ಡಿಸೈನ್ಸ್ ಅವೈಲೇಬಲ್ ಇದೆ. ನಾಲ್ಕು ಡಿಸೈನ್ ನಿಮಗೆ Video ತೋರಿಸ್ತಾ ಇದ್ದೀನಿ.
20ರಿಂದ 30 designs. Okay, perfect sir. So friends, ಯಾರಿಗಾದ್ರೂ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ ಮೇಡಮ್, 165 ಇಂದ ಹಿಡಿದು ನನ್ನ ಹತ್ರ ಆಲ್ ವೆರೈಟೀಸ್ ಇದೆ. ಇವಾಗ ಒಂದು ಪೀಸ್ ನಾನು ನಿಮಗೆ ಡಿಸೈನರ್ ಪೀಸ್, ಸೆಲೆಬ್ರಿಟಿ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ಟೈಪು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ.
ಓಕೆ.
ಇದೆಲ್ಲ ಸೆಲೆಬ್ರಿಟಿ ಸ್ಯಾರೀಸು, ಲೋಕಲ್ ಐಟಮ್ ಅಲ್ಲ.
ವಾ.
ಫುಲ್ ಸ್ಯಾರಿ ಸ್ಟೋನ್ ವರ್ಕ್ ಬರುತ್ತೆ. ಫುಲ್ ಡಿಸೈನರ್ ಪೀಸು, ಅದು ಕೂಡ ಲಕ್ಷ್ಮೀಪತಿ ಸ್ಯಾರಿ ಇದು.
ಓಕೆ.
ಲೋಕಲ್ ಬ್ರ್ಯಾಂಡ್ ಅಲ್ಲ.
ಏನ್ ಸರ್ ಪ್ರೈಸ್ ಇದು? ಇಷ್ಟು ಸೂಪರ್ ಆಗಿದೆ.
ಯಾವುದು? ಜಸ್ಟ್ ₹1050. ಹಾ, ಸ್ಯಾರಿ ನೋಡಿ.
1050. ಓಕೆ. ಕಟ್ ವರ್ಕ್ ಮಾಡಿದ್ರಾ, ಬಾರ್ಡರ್ಗಳು ಸೂಪರ್ ಆಗಿದೆ, like all over border.
ಈ ಟೈಪ್ ಸ್ಟೋನ್ ವರ್ಕ್ ನಲ್ಲಿ ನನ್ನ ಹತ್ರ ಬೇಜಾನ್ ಐಟಮ್ಸ್ ಇದೆ.
Swarovski.
350ಯಿಂದ ಹಿಡಿದು ಸ್ಟಾರ್ಟಿಂಗ್ ಇದೆ.
Okay okay
ಎಲ್ಲ ಟೈಪ್ ವೆರೈಟೀಸ್ ಅವೈಲೇಬಲ್ ಇದೆ. ಬೈ ಚಾನ್ಸ್ ನಿಮಗೆ ಬರೋಕ್ಕಾಗಲ್ಲ, ವಿಡಿಯೋ ಕಾಲ್ ಆಪ್ಷನ್ ಇದೆ. ಒಂದ್ಸತಿ ಅಂಗಡಿಗೆ ವಿಸಿಟ್ ಮಾಡಿ. ಯಾರಾದರೂ ಹೊಸದಾಗಿ ವ್ಯಾಪಾರ ಶುರು ಮಾಡ್ತಾ ಇರೋರು ಮನೆಯಲ್ಲಿ ಅಂಗಡಿ ಒಂದ್ಸತಿ ವಿಸಿಟ್ ಮಾಡಿ.
okay okay sir, thank you sir.
Okay madam.